ಓಕೆ, ಸಾರಿ.
ಕನ್ನಡದಲ್ಲೇ ಕೇಳಿ ಇನ್ನೊಂದ್ಸಲ.
ಇನ್ನೊಂದ್ಸಲ.
ನಾನು ಈ ರೀತಿ ತಪ್ಪು ಮಾಡಲ್ಲ.
ನಾ ಈ ರೀತಿ ತಪ್ಪು ಮಾಡಲ್ಲ.
ಈಗಾಗಲೇ ಸೈನ್ ಹಾಕೊಟ್ಟಿದ್ದೀರಾ. ಇದೇನಾದ್ರೂ ನೀವು ಮತ್ತೆ ಮಾಡ್ತಂದ್ರೆ ಇದು ನೇರವಾಗಿ ಪೊಲೀಸ್ ಸ್ಟೇಷನ್ಗೆ ಹೋಗುತ್ತೆ. ಕನ್ನಡಿಗರ ಜೊತೆ ಕನ್ನಡಿಗರಾಗೆ ಬದುಕಿ. ನಾವು ಅಷ್ಟನ್ನೇ ನಿಮ್ಮ ಹತ್ರ ಕೇಳೋದು. ನಿಮ್ಮ ಆಸ್ತಿ ಕೊಡಿ, ನೀವು ಅದ್ ಕೊಡಿ ಇದ್ ಕೊಡಿ, ನಾವೇನು ಕೇಳಲ್ಲ. ಕನ್ನಡಿಗರಲ್ಲಿ ಕನ್ನಡಿಗರ ಜೊತೆ ಕನ್ನಡಿಗರಾಗಿ ಬದುಕಿ.
ಅಂದ್ರೆ ನನ್ಗೆ ನಿಮ್ಮ ಯಾರು ಯಾರು ಗೊತ್ತಿಲ್ಲ ಬ್ರೋ ಪಕ್ಕದಲ್ಲಿ.
ಬ್ರೋ, ಅವ್ರಿಗೆ ನಾವ್ ಯಾರಂತ ಗೊತ್ತಿಲ್ಲ ಬ್ರೋ.
ಹೇಳಕ್ಕೆ ಅವ್ರಿಗೂ ನಾನು ಯಾರು ಅಂತ ಗೊತ್ತಿಲ್ಲ. ನಾನು ಸೋಷಿಯಲ್ ಮೀಡಿಯಾದಲ್ಲೇ ಕಾಂಟ್ಯಾಕ್ಟ್ ಮಾಡಿ ಈ ತರ ತೊಂದರೆ ಆಗ್ತಿದೆ.
ಹ್ಮ್
ನಮ್ದು Karnataka Rakshana Vedike 25 ವರ್ಷದಿಂದ ಈ ರೀತಿ ದಬ್ಬಾಳಿಕೆ ಎಲ್ಲ ತೊಲಗಿಸ್ಬಿಟ್ಟೆ ನಾವು ಇಲ್ಲಿವರೆಗೂ ಬಂದಿರೋದು.
ಹ್ಮ್ ಹ್ಮ್
ನೀವು ಯಾರ್ಯಾರನ್ನ ರೌಡಿಗಳು ಅಂತ ಕರ್ಸಿರಲ್ಲ ಅಂತ ನೂರಾರು ಜನರನ್ನ ಇವತ್ತು ನಾವು ರಾಜ್ಯದಿಂದ ಓಡಿಸಿದೀವಿ. ನಾವಂತ ರೌಡಿಸಮ್ಗಳನ್ನೆಲ್ಲ ನೋಡ್ಕೊಂಡೇ ಇಲ್ಲಿವರೆಗೂ ಬಂದಿರೋದು. ನಮ್ಗದ್ ಬೇಡ, ನಮಗೂ ರೌಡಿಸಮ್ ಮಾಡೋದಕ್ಕೆ ಬರುತ್ತೆ. ಇದನ್ನ ತೆಗೆದು ನಾವು ನಿಂತ್ಕೋತು ಅಂದ್ರೆ ನಾವು ಏನ್ ಮಾಡೋದಕ್ಕೂ ಏಸಲ್ಲ. ಇದು ಹಾಕೊಂಡು ಇವತ್ತು ನಿಮ್ದೇ ಓಡಾಡ್ಕೊಂಡಿದೀವಿ ಅಂದ್ರೆ ನಾಡು ನುಡಿಗೋಸ್ಕರ. ನಮ್ಮ ಹೋರಾಟಗಾರರ ಮೇಲೆ ಹೇಳಕ್ ಕೇಳ್ರಿ, ಇಲ್ಲಿ ನಮ್ಮ ಹೋರಾಟಗಾರರ ಮೇಲೂ 10-10 ಕೇಸ್ 15-15 ಕೇಸ್ ಇದೆ ಒಬ್ಬೊಬ್ರ ಮೇಲೆ.
ಒಂದೇ ಲಾಸ್ಟ್ ಟೈಮ್ ನಾನು ಹೇಳಿದ್ದು ಪ್ರಾಬ್ಲಮ್.
ಯಾವ್ದೋ ರೌಡಿಸಮ್ ಮಾಡಿ ಹಾಕ್ಸ್ಕೊಂಡಿರೋದಲ್ಲ, ಎಲ್ಲ ಈ ನಾಡು ನುಡಿಗೋಸ್ಕರ ನಾವು ಹಾಕ್ಸ್ಕೊಂಡಿರೋದು. ನಮಗೂ ಜೇಸಿ ಇದೆಲ್ಲ ನಮ್ಗೇನು ಹೊಸದಲ್ಲ. ಅವ್ರ ರೀತಿ ನೀವು ಜೇಸಿ ಕರೀತೀರಂತೆ, ಬನ್ನಿ ಅವ್ರನ್ನ ನೋಡ್ಕೊ ಬರೋಣ ಇವ್ರನ್ನ ನೋಡ್ಕೊ ಬರೋಣ ಅಂತ.
ಯಾಕೆ ಜೇಸಿ, ಯಾಕೆ ಜೇಸಿ
ನಿಮ್ಮ ಅಣ್ಣ ಅವ್ರ ಅವ್ರ ಅಂತಲ್ಲ ಅವನ ಹೆಸರು.
ಯಾರೋ ನಿಮ್ಮ ಅಣ್ಣ ಯಾರೋ ಧರ್ಮಪುರಿ ಜೇಸಿಲಿ ಇದಾರಂತಲ್ಲ.
ಬ್ರೋ? ಅವ್ರು ಆ ತರ ಹೇಳಿಲ್ಲ, ಫ್ರೆಂಡ್ಶಿಪ್ ಅಲ್ಲೇ ಇದ್ದಿದ್ದು ಆ ಟೈಮಲ್ಲಿ ಫ್ರೆಂಡ್ಶಿಪ್
ಹಾ, ಸಿ ಬಂದ ನೋಡಿ ಮ್ಯಾಟ್ರ್.
ಹಾ, ಇವಾಗ ಇಲ್ಲಿ ಇವಾಗ ನೀವ್ ಹೇಳಿದ್ರಿ ಕರೆಕ್ಟ್.
ಇದ್ದು ಅವ್ರು ಏನ್ ಹೇಳಿದ್ರ ಅಂದ್ರೆ ಕರ್ಕೊಂಡು ಹೋಗ್ತಾ ತಾನೆ ನಾನು ಅವ್ರ ಲವರ್ ನೋಡೋದಕ್ಕೂ, ಲವರ್ ನೋಡೋದು ಕರ್ಕೊಂಡು ಆ ಟೈಮ್ ನಾನು ಹೋಗಿದ್ದೀನಿ.
ಹಾ, ಫ್ರೆಂಡ್ಶಿಪ್. ಹಾ, ಅದು ಫ್ರೆಂಡ್ಶಿಪ್ ಅಲ್ವಾ ಹಂಗಂದ್ರೆ? ಅದು ಅಲ್ಲ, ಅದು ಫ್ರೆಂಡ್ಶಿಪ್ ಅಲ್ವಾ ಹಂಗಂದ್ರೆ ಲೆಕ್ಕದಲ್ಲಿ?
ಸರಿ, ಇವರು ವೀಕೆಂಡು ಇವ್ರು ನನ್ನ ಹತ್ರ ಬಂದು ಮೈಸೂರಿಗೆ ಹೋಗೋಣ ಬಾ ಲೈಕ್ ಈ ತರ ಹೇಳಿದ ಮೇಲೆ ನಾನು ಸರಿ ಬ್ರೋ ಬ್ರೋ ಇಟ್ಲ ಹೋಗ್ತೀನಿ, ನಾನು ಆ ಥರ ನೋಡೋದಕ್ಕೂ ಬರ್ತೀನಿ ಅಂದ್ರೆ ಬಾ ಹೋಗ್ಬಿಟ್ಟು ಬರೋಣ ಲೈಕ್ that's why
ಏಯ್, ನಿಮ್ಗೊಂದು
ಪ್ರೀತಿಯಿಂದ
friendship ಹೋಗಿದ್ದೀನಿ
ಹೇಳ್ತೀವಿ ಕೇಳಿ, ಒಬ್ಬ ಸ್ನೇಹಿತನಾಗಿ ಪ್ರೀತಿಯಿಂದ ಕರೀತಾನೆ ಅಂದ್ರೆ ಹೋಗೋದು ಬಿಡೋದು ನಿಮ್ ಜವಾಬ್ದಾರಿ.
ಕರ್ದಿರೋದು.
ಅದು ನಿನ್ಗೆ ಇಷ್ಟ ಆಯ್ತಾ ಹೋಗು, ಇಲ್ವಾ ನಾನ್ ಬರಲ್ಲ, ಇಲ್ವಾ ನಾನ್ ಬರಲ್ಲ.
ನಾನು ಅಷ್ಟೇ, ನಾ ಹೇಳಿದಷ್ಟೇ, ಬಿಟ್ಬಿಡು ನೀನ್.
ಫೋರ್ಸ್ ಮಾಡಿದ್ರ ಫೋರ್ಸ್ಫುಲ್ ಎಲ್ಲ ನಾನ್ ಬರಲ್ಲ ಮಗ, ಬಿಟ್ಬಿಡು, ಆಗೋಯ್ತಿತ್ತು. ಅದ್ ಯಾರ್ರಿ ಅವ್ರು ಹೊಸೂರಿಂದ ಇಂತಿಗ್ರಿ ಬರ್ಬೇಕಿಲ್ಗೆ?
ನೀನ್ ಒಂದ್ ಪದನು ಹೇಳಿಲ್ಲ ನನಗೆ.
ಗಡಿ ದಾಟ್ಕೊಂಡು ತಮಿಳ್ನಾಡಿಂದ ಕರ್ನಾಟಕ ಕರ್ಸಿ ಕನ್ನಡಿಗರ ಮೇಲೆ ನೀವು ದಬ್ಬಾಳಿಕೆ ಮಾಡ್ತೀರೇನ್ರಿ?
ನಾನೆಲ್ಲ ಆ ಥರ ಸ್ಟಾರ್ಟ್ ಮಾಡಿಲ್ಲ ಬ್ರೋ.
ನಿಮ್ಮ ದಬ್ಬಾಳಿಕೆ, ನಿಮ್ಮ ಪುಂಡತನ ಇವೆಲ್ಲ ಇಲ್ಲಿ ನಡೆಯಲ್ಲ. ಇದು ಕರ್ನಾಟಕ, ಇಲ್ಲಿ ಕನ್ನಡಿಗನೇ ಸಾರ್ವಭೌಮ.
ಸರಿ, ನಾನು ಏನೇನೇ ಮಾಡಿಲ್ಲ.
ಅಂತ ದಬ್ಬಾಳಿಕೆ ಮಾಡೋರು ಎಲ್ಲಾರು. ನಾನ್ ನಿನ್ನೆನೆ ಬರ್ಬೇಕಿತ್ತು,
ಅವ್ರ ಯಾರೋ ಒಬ್ರು ಹೇಳೋದ್ರಂತ ಅವ್ರಿಬ್ರು.
ಹ್ಮ್
ನಾನು ಊರಲ್ಲಿದ್ದೆ.
ಹ್ಮ್
ನಿನ್ನೆ ವ್ಯಕ್ತಿ ಕರೆ ಮಾಡಿ ಅವನು ತೊಂದರೆ ಆಗ್ತೈತೆ ಅಂದ್ರೆ ನಾನು ನಿನ್ನೆನೆ ಬರ್ಬೇಕಿತ್ತು. ನಿನ್ನೆ ಊರಲ್ಲಿದ್ದೆ, ಬರಕ್ಕಾಗಿಲ್ಲ. ನಾನು ತಮಿಳ್ನಾಡು ಬಾರ್ಡ್ರಲ್ಲೇ ನಿನ್ನೆ ಇದ್ದೆ, ಚಾಮರಾಜನಗರದಲ್ಲಿ ಬರ್ಬೇಕಿತ್ತು, ಬರಕ್ಕಾಗಿಲ್ಲ.
ಹ್ಮ್
ಅದಕ್ಕೆ ಇವತ್ತು ನಾನು ಬಿಡು, ಇವತ್ತು ಬೆಳಗ್ಗೆ ಕಾಲ್ ಮಾಡಿದ್ರೆ ಬಿಡಿ ಸಮಾಧಾನ ಆಗಿ ಅಂತ ಅವ್ರಿಗೆ ಹೇಳಿದಾಗ, ನಿನ್ನೆ ರಾತ್ರಿನೂ ಬಂದಿದ್ದೀರಾ ಅಂದ್ರೆ ಏನ್ ಹೇಳ್ಬೇಕು?
ಇದು ಒಂದೇ ಒಂದು ನೆನ್ನೆ ರಾತ್ರಿ ಎಲ್ಲ ಯಾರು ಬಂದಿಲ್ಲ ಬ್ರೋ,
ನಿನ್ನೆ ರಾತ್ರಿ ಕುಡ್ಕೊಂಡ್ ಬಂದೇನೋ ಮಾತಾಡಿದೀರಂತಲ್ಲ ಅವ್ರ ಹತ್ರ.
ಬಟ್ ಇಲ್ಲಿ ಏನ್ ಗೊತ್ತಾ ಬದ ಟ್ರಿಗರ್ ಇಲ್ಲಿ?
ಕುಡ್ಕನೆಲ್ಲ ಯಾರು ಬಂದಿಲ್ಲ ಬ್ರೋ. ನಾನು ಮುಂದೆ ನಾಳೆ ಬಂದಿದ್ದು ಅವ್ರು ಪ್ರಾಬ್ಲಮ್ ಸ್ಟಾರ್ಟ್ ಆಯ್ತು, ನನ್ನ ಅಷ್ಟೇ ಆಯ್ತು.
ತಡಿಯಪ್ಪ, ಹೇಳ್ತೀನಿ, ಕೇಳಿಸ್ಕೊಳ ಕೇಳಿಸ್ಕೊಳ ಇಲ್ಲಿ.
ಒಬ್ರು ಏನ ಅಂದ್ರೆ ಒಬ್ರು ಮಾತಾಡ್ತಾರ ಅಂದ್ರೆ ಒಬ್ರು ಹೊಡಿತಾರ ಅಂತ ಹೇಳಿದಿರ. ಅವ್ರ ಯಾರ ನಿಮ್ ಜೊತೆ ಬಂದವರು.
ಯಾರು ಮಾತಾಡೋದು, ಯಾರು ಹೊಡೆಯೋರು ಕರ್ಸಿ ಇವಾಗ ಅವ್ರು ಕರೆ ಮಾಡಿ ಕರ್ಸಿ ಅವ್ರನ್ನ ಕರ್ಸಿ.
ಒಂದೇನ್ ಗೊತ್ತಾ ಇಲ್ಲಿ ಆಗಿದ್ದು ಬ್ರೋ?
ಇವಾಗ ಯಾರು ಬರ್ತಾರೆ ನೋಡ್ತೀನಿ, ಕರ್ಸ್ರಿ. ಯಾರು ಇಲ್ದೇ ಇರೋ ಟೈಮಲ್ಲಿ ಹಿಂದೆ ಹಿಂದ ಬಂದು ಹುಡುಗರ ಹತ್ರ ಮಾತಾಡೋದಲ್ಲ, ಅಮಾಯಕರು ಸಿಕ್ಕಿದ್ರು ಅಂದ್ಬಿಟ್ಟು ಅಮಾಯಕ ಕನ್ನಡಿಗರ ಮೇಲೆ ದಬ್ಬಾಳಿಕೆ ಮಾಡೋದಲ್ಲ ನಿಮ್ಮವರು.
ಅಮ್ಮ ಯಾರು ಕರ್ಸೋದಲ್ಲ, ಒಂದು ಪ್ರಾಬ್ಲಮ್ ಇವಾಗ ಸಾಲ್ವ್ ಮಾಡ್ಬಿಡು. ಅವ್ರ ಕೆಲಸ ಅವ್ರು ನೋಡ್ಕೊಂತೀನಿ, ನಾನು ನನ್ನ ಕೆಲಸ ನಾನು ನೋಡ್ಕೊಂತೀನಿ.
ಅದನ್ನೇ ತಾನೇ ಆ ವ್ಯಕ್ತಿನೇ ಹೇಳ್ತಿರೋದು, ನಿನ್ ಕೆಲಸ ನೀನ್ ನೋಡ್ಕೊ, ಅವ್ನ ಕೆಲಸ ಅವ್ನು ನೋಡ್ಕೊಂತಾನೆ, ಅದನ್ನ ನಾವು ಬಂದ್ ಕೊಡ್ಬೇಕಾ ನಿಮ್ಗೆ ಇಲ್ಲಿ?
ನನ್ನ ಹತ್ರ ಬ್ರೋ ನಾನು ಹೇಳ್ಬಿಟ್ಟಿದ್ದೆ 2 ದಿನ ಮುಂದೆ ಹೇಳಿ ಬೇಡಿದಾಯ್ತಲ್ವಾ, 2 ದಿನ ಮುಂದೆ ಹೇಳಿದ್ದೀನಿ ಅಷ್ಟೇ.
ಏನಂತ ಹೇಳ್ದೆ?
ಆ ಪ್ರಾಬ್ಲಮ್ ಸಾಲ್ವ್ ಆಯ್ತು, ಮ್ಯಾನೇಜರ್ ಬಂದ್ರು ಮಾತಾಡೋದು, ಏನೋ ಪ್ರಾಬ್ಲಮ್ ಆಗುತ್ತೆ ಈಚೆ.
ಮತ್ ನಿನ್ನೆ ರಾತ್ರಿ ಏನ್ ಮಾಡಿದ್ರು?
ನೆನ್ನೆ ಮಾತ್ರ ಮಾಡೇ ಇಲ್ಲ ನಾನು.
ನೆನ್ನೆ ರಾತ್ರಿ ಬಾ, ಹೊರಗಡೆ ಹೋಗಿ ಫೈಟ್ ಮಾಡೋಣ ಹೇಳ್ದೋ ಇಲ್ವೋ?
ಏನ್ ಫೈಟ್ ಮಾಡ್ಬೇಕ್ರಿ ನಿಮ್ಗೆ?
ಬ್ರೋ ಅವ್ರು ಹೇಳಿದ್ದು ನಾನು ಕರ್ಕೊಂಡ್ ಬರ್ತೀನಿ ಅಂದ್ರೆ, ಬ್ರೋ ನೀವು ಪ್ರಾಬ್ಲಮ್ ಇಶ್ಯೂ ಮಾಡ್ಬೇಕಂತ ನೀವು
ಏನಂತ?
ಅಲ್ಲ, ನಿಮ್ಗೆ ಏನ್ ಫೈಟ್ ಮಾಡ್ಬೇಕ್ರಿ?
ಮಾಡಿ ಬ್ರೋ, ಆಯ್ತು
ಸ್ಟಾರ್ಟ್ ಮಾಡ್ತಾರ ಯಾರು?
2 ನಿಮಿಷ ಇದ್ ನೋಡ್ರಿ, ಈ ಶಾರ್ಟ್ ತೆಗ್ದು ಹಿಂಗ್ ಇತ್ತು ಅಂದ್ರೆ ನಾವು ಹೊಡೆದಾಡಕ್ ನಾವು ನಿಂತ್ಕೊಂತೀವಿ. ನಮ್ಗದ್ ಬೇಡ. ನಾವು ಪ್ರೀತಿಯಿಂದ ಏನ್ ಕೇಳ್ತೀವಿ ಅನ್ನೋದು ಅರ್ಥ ಮಾಡ್ಕೊಳ್ಳಿ. ಬಂದ್ಬಿಟ್ಟು ಇಲ್ಲಿ ದಬ್ಬಾಳಿಕೆ ಮಾಡೋದು.
ಓಕೆ ಸಾಲ್ವ್ ಮಾಡ್ಬಿಡ್ರಿ ಅವರು.
ಕಮ್ನಳ್ಳಿ ಎಲ್ಲಿರೋದ್ರಿ? ಕರ್ನಾಟಕದಲ್ಲೇ ತಾನೆ, Bengaluru ಏ ತಾನೆ? Bengaluru ಲ್ಲಿ ಇಟ್ಕೊಂಡು ನೀವು ನೀನ್ ತಮಿಳು ತೆಲುಗು ಕಲ್ತ್ಕೊಂಡು ನಾವ್ ಯಾಕ್ರಿ ಕಲಿಯೋಣ?
ಬ್ರೋ ತಮಿಳ್ ತೆಲುಗು ಅಲ್ಲಿಲ್ಲ ಬ್ರೋ, ನಾನು
ನಾವ್ ಯಾಕ್ರಿ ತಮಿಳ್ ತೆಲುಗು ನಾವು ಕಲಿಬೇಕು ನಮ್ಮ ರಾಜ್ಯದಲ್ಲಿ ಇಟ್ಕೊಂಡು?
ಯಾವ್ದು ನನಗೆ ಫ್ಲೂಯೆಂಟ್ ಆಗಿ ಯಾರಿಗಾನ ಏನ್ ಹೇಳ್ಬೇಕ ನಾನು ಫ್ಲೂಯೆಂಟ್
ಈ ರೀತಿ ಅಲ್ಲ ರೀ, ನಿಮಗ್ ಫ್ಲೂಯೆಂಟ್ ಆಗಿ ಬೇಕು ಅಂದ್ರೆ ನೀವು ಕಲ್ತ್ಕೊಬೇಕ್ರಿ ಕನ್ನಡನ.
ಕಲ್ತ್ಕೊಂಡು ಇದ್ದೀನಿ ಬ್ರೋ.
ಒಬ್ಬ ಕನ್ನಡಿಗನಾಗಿ ನಾನ್ ಪರಭಾಷೆ ನಾನ್ ಕಲಿಯೋ ಅವಶ್ಯಕತೆ ನನ್ಗಿಲ್ಲ ಸ್ವಾಮಿ.
ನಾನು ಏನ್ ಮಾತಾಡ್ತೀಯ ನಾನು ಗೊತ್ತಾಗ್ಲಿಲ್ಲ.
ನನ್ನ ರಾಜ್ಯದಲ್ಲಿ ನಾನಿದ್ದೀನಿ. ತಮಿಳ್ನಾಡಿಗೆ ಬಂತ ನಾನು ಅಲ್ಲಿ ಹೇಳಿ ತಮಿಳ್ ಕಲಿಯಪ್ಪ, ನೇಟಿವ್ ಲ್ಯಾಂಗ್ವೇಜ್ ಅಂತ ನಾನು ಕಲಿತೀನಿ.
ನಾನು ಅವ್ರ ಹತ್ರ ಒಂದ್ ನಿಮಿಷ
ನಾನು ಅದನ್ನ ರೆಸ್ಪೆಕ್ಟ್ ಮಾಡ್ತೀನಿ, ನಾನು ಕಲಿತೀನಿ. ಅದೇ ರೀತಿ ನೀವು ತಮಿಳ್ನಾಡಿಂದ ಕರ್ನಾಟಕಕ್ಕೆ ಬಂದ್ಮೇಲೆ ಇಲ್ಲಿರೋ ನೇಟಿವ್ ಲ್ಯಾಂಗ್ವೇಜ್ ಕನ್ನಡನ ನೀವು ಕಲಿಬೇಕು. ಅದು ನಿಮ್ಮ ರೈಟ್ಸ್, ಅದು ನಿಮ್ಮ ಡ್ಯೂಟಿ ಅದು. ಅದನ್ನ ಬಿಟ್ಟು ಅವನು ಕಲ್ತ್ಕೊ ಅನ್ನೋದು, ಯಾರೋ ವಸ್ತುರಿಂದ ಕರ್ದಿ ರೌಡಿಸಮ್ ಮಾಡೋದು, ಗೂಂಡಾಗಿರಿ ಮಾಡೋದು, ಇದೆಲ್ಲ ಇಲ್ಲಿ ನಡೆಯಲ್ಲ.
ಅವ್ನು ಬರೋದಕ್ಕೆ ರೆಡಿ ಇಲ್ಲ, ಅವ್ನು ಕೇಳ್ತಾ ಇಲ್ಲ ಅವನು.
2 ನಿಮಿಷ ಇದು ನಾನು ಫೋನ್ ಮಾಡಿ ಸ್ಟೇಷನ್ ಫೋನ್ ಮಾಡಿ, ಹತ್ರ ಸ್ಟೇಷನ್ ಫೋನ್ ಮಾಡಿ ಕರ್ಸಿ ನಿಮ್ಮ ಮೇಲೆ FIR ಹಾಕಿ ಒಳಗಡೆ ಕೂರಿಸ್ಬೋದು, ಜೀವ ಬೆದರಿಕೆ ಇಟ್ಟಿದ್ದಾರೆ ಅಂತ.
Okay brother,
ಒಬ್ರು ಸ್ಟೂಡೆಂಟ್ ನೀವು, ನಿಮ್ ಜೀವನನ ಹಾಳು ಮಾಡೋದು ಕನ್ನಡಿಗರ ಉದ್ದೇಶ ಅಲ್ಲ. ಅದು ನಮ್ಮ ಒಳ್ಳೆತನ. ಯಾರ ಜೀವನನೂ ನಾವು ಹಾಳು ಮಾಡಲ್ಲ. ಬನ್ನಿ, ಬುದ್ಧಿ ಕಲೀರಿ ಅನ್ನೋದು ಅಷ್ಟೇ ನಾವ್ ಹೇಳೋದು.
ನಾನು ಒಂದು ನಾನು ಏನ್ ಹೇಳೋದು ಅನ್ಕೋ, ಲೈಕ್ ಏನ್ ಹೇಳ್ಬೇಕಂತ ಗೊತ್ತಿಲ್ಲ ಬ್ರೋ.
ಬದುಕಿ ಬದುಕು ಕಟ್ಕೊಳ್ಳಿ.
ನಾನು
ಬ್ರದರ್ ಹೇಳೋದ್ ಕೇಳಿ, ನೀವು ಇದನ್ನ ನಾರ್ಮಲ್ ಆಗಿ ಕೂತ್ಕೊಂಡು ನೀವು ಅವ್ರು ಮಾತಾಡ್ರೆ ಅಷ್ಟು ದೊಡ್ಡದು ಆಗ್ತಾ ಇರ್ಲಿಲ್ಲ.
ಹೌದು, ಓಕೆ
ನಮ್ಮ ಅಣ್ಣ ರೌಡಿ ಅನ್ಬಿಟ್ಟು ಅವ್ನು ಯಾರನ್ನೋ ಇಬ್ರನ್ನ ಕರ್ಸಿದ್ರಲ್ಲ,
ನಾನು ಡೈರೆಕ್ಟಾಗಿ ಹೇಳಿದ್ದೀನಿ ನಾನು ನನ್ನೇ ಹೇಳಿದಲ್ಲ, ಇದು ಫಸ್ಟ್ ಟೈಮ್ ಹೇಳಿ.
ಬ್ರದರ್, ಆ ಕಡೆ ಕರ್ಕೊಂಡು ಹೋಗು.
ಒಂದ್ ನಿಮಿಷ, ನನ್ನ ಕೆಲಸ ನೀನು ನೋಡು, ನನ್ನ ಹತ್ರ ಬರ್ಬೇಡ, ನನ್ನ ಕೆಲಸ ನಾನು ನೋಡ್ಕೊಂತೀನಿ ಸರಿನಾ? ಅಷ್ಟೇ.
ಅದನ್ನೇ ಅವ್ರು ಹೇಳ್ತಿರೋದು. ಆರಾಮಾಗಿ ಮಾತಾಡಿ.
ನಾನು ಡೈರೆಕ್ಟಾಗಿ ಹೇಳಿದ್ದೀನಿ, ನನ್ನ ನೇಟು ಹೇಳಿದ್ದೀನಿ, ಇವಾಗ ಹೇಳಿದ್ದೀನಿ.
ಅದನ್ನು ನೀವೇನೋ ಒಡೆಯರಂಗೆ ಹೇಳ್ತೀರಲ್ರಿ, ಅದನ್ನು ಒಡೆಯರಂಗೆ ಹೇಳ್ತಿದ್ದೀರ. ಆರಾಮಾಗಿ ಹೇಳಿ ಮಾಡಿ, ನಿಮ್ ನಿಮ್ ಕೆಲಸ ನೀವು ಮಾಡ್ಕೊಳ್ಳಿ, ಅವ್ರ ಕೆಲಸ ಅವ್ರು ಮಾಡ್ಕೊಂತಾರೆ.
ಬ್ರೋ ಆಲ್ರೆಡಿ ನಾನು ಹೇಳಿದ್ದೀನಿ.
ಅವ್ರು ನಿಮ್ನ ಕೆಣ್ಕೊಂಡ್ ಬಂದಿದ್ರಾ?
ಹಾ ಅಷ್ಟೇ. ಹೌದು ಅನ್ಕ ಬಾ ಇಲ್ಲಿಗೆ ಬಾ, ಅಲ್ಲಿಗೇನೋ ಹುಡುಗಿನ ನೋಡ್ತಾರೆ.
ಏನ್ ಮಾಡಿದ್ರು? ರೀ ನಿಮ್ಗೆ ಹೇಳೋದು ಅರ್ಥ ಆಯ್ತಿಲ್ವಾ? ಅಲ್ಲಿ ಬಾ ಇಲ್ಲಿ ಬಾ, ಅವ್ರ ಕರ್ತಾರೆ. ನಿಮ್ಗೆ ಇಷ್ಟ ಇದ್ರೆ ಹೋಗಪ್ಪ, ಇಲ್ಲ ಅಂದ್ರೆ ನಾನು ಬರಲ್ಲ ಅನ್ನೋ. ನಿನ್ನೇನ್ ಕಾಲರ್ ಹಿಡ್ಕೊಂಡು ಎಳ್ಕೊಂಡ್ ಹೋಗ್ತಾರೆ ಯಾರಾದ್ರು? ಅಲ್ಲ, ನೆನ್ನೆ ಏನೋ PG ಓನರ್ಗೆ ಏನೋ ಆವಾಜ್ ಹಾಕಿದೀರಂತೆ, ನಾನು ಇರೋದೇ ಹಿಂಗೆ, ಏನ್ ಮಾಡ್ತೀಯ ಮಾಡ್ಕೊ ಅಂದ್ಬಿಟ್ಟು.
ನೋಡಿ, ಅವ್ರ ಪಕ್ಕದ ರೂಮ್ ಒಂದು ಗಾಡಿ ಅದು ಆರಾಮ್ ಅವನ್ನೇ ತಗೊಂಡು ಹೋಗ್ಬೋದಿತ್ತಲ್ಲ.
ಏನ್ ಮಾಡ್ಬೇಕು?
ಓನರ್ ಕಲ ನಾನು ಯಾವಾಗ ಜಾಯಿನ್ ಮಾಡ್ತೀನಿ?
ಓನರ್ ಹತ್ರನೂ ಮಾತಾಡಿದೀನಿ ಸ್ವಾಮಿ, ನಾನು ನಿಮ್ PG owner ಹತ್ರನೂ ಮಾತಾಡ್ಕೊಂಡೇ ಬಂದಿದ್ದೀನಿ.
ಹೌದಾ?
ಅವ್ರು ಹೇಳ್ತಾ ಇದಾರೆ, ಹ್ಞೂ ನಾನು ಇರೋದೇ ಹಿಂಗೆ ಅಂತ ಸರ್, ಏನ್ ಮಾಡ್ಲಿ ನಾನು ಅಂತ.
ಹ್ಮ್
ನಿಮ್ಗಳಿಗೆ ಬಾಡಿಗೆ ಕೊಡೋದಲ್ದೆ ನೀವ್ ಹೇಳ್ದಂಗೆ ಕೇಳ್ಕೊಂಡಿರ್ಬೇಕಾ? ಇದನ್ ಗೂಂಡಾಗಿರಿ ಅಂದ್ರೆ ಇನ್ನೇನ್ರಿ ಅಂತಾರೆ?
ಗೂಂಡಾಗಿದೆಯಾ? ನಾನು ಏನು ಮಾಡಿಲ್ಲ ಬ್ರೋ, ನೀವು ಬೇರೆ
ಇಲ್ಲ ಬ್ರದರ್, ಅವ್ರು ಕರ್ಸಿದ್ರು, ನೆನ್ನೆ ಬಂದಿದ್ರಲ್ಲ, ಅವ್ರು ಕರ್ಸ್ಕೊಂಬಿಡಿ
ಸ್ಟೇಷನ್, ಲೋಕಲ್ ಸ್ಟೇಷನ್ ಕಾಲ್ ಮಾಡಿ ಅದೇನಿದೆ ಮುಚ್ಚಳಿಕೆ ಪತ್ರ ಬರ್ಸೋಣ.
ಅಲ್ಲಿ
ನಿಂದ್ರಲ್ಲೇ ಮಾಡ.
ಮಾಡಿ ಮಾಡಿ.
ಅಡ್ರೆಸ್ ಹೇಳಿ, ನಂಗೆ ಅಡ್ರೆಸ್ ಗೊತ್ತಿಲ್ಲ ಇದು. ನಿಮ್ಗೆ ಅಡ್ರೆಸ್ ಹೇಳಿ.
ಎಲ್ಲೇ ಇರಲಿ ಒಂದು 10 ಮಿನಿಟ್ಸು.
10 ಮಿನಿಟ್ಸ್ ಎಲ್ಲ ಇರಿ, ಏನಾಗಲ್ಲ ಇರಿ, ನಾವೇನ್ ನಿಮ್ಮ ಮೇಲೆ ಹಲ್ಲೆ ಮಾಡಲ್ಲ. ಈ ರೀತಿ ನಿಮ್ಮ ಗೂಂಡಾಗಿರಿ ದಾದಾಗಿರಿ ಇದೆಲ್ಲ ನಿಮ್ ರಾಜ್ಯದಲ್ಲೇ ಇಟ್ಕೋಬೇಕು, ಇಲ್ಲಿ ನಡೆಯಲ್ಲ. ನಾವು ಬಿಡಲ್ಲ ನಿಮ್ಮ ಹತ್ರ ನೀವು ಈ ತರ ಎಲ್ಲ ಮಾಡೋದಕ್ಕೆ.
ಎಷ್ಟು ನಿಮ್ಗಳಿಗೆ ದಪ್ಪ ಬಂದ್ಬಿಟ್ಟೈತೆ ಅಂದ್ರೆ ಆಕ್ಸಿಡೆಂಟ್ ಅನ್ನೋದು ಇಲ್ದಿರೋರ್ ಮೇಲೆ ದಬ್ಬಾಳಿಕೆ.
ಹಾಂ, ನಾವು
ಹಲೋ ಮೇಡಮ್, ನಮಸ್ತೆ, Karnataka Rakshana Vedike ಯಿಂದ.
ಅಂತ
ಮೇಡಮ್, ಇಲ್ಲಿ ಹೆಣ್ಣೂರ್ ಕ್ರಾಸ್ ಹತ್ರ ಒಂದು PG ಇದೆ. PGಯಲ್ಲಿ ಒಬ್ಬ ನನ್ನ ಸ್ನೇಹಿತರೊಬ್ರು ಇಲ್ಲೇ PG ವಾಸ ಮಾಡ್ತಾ ಇದ್ದಾರೆ. ಯಾರೋ ಹೊಸೂರಿಂದ ಒಂದಿಬ್ರು ಬಂದು ಧಮಕಿ ಹಾಕಿದ್ರಂತೆ ನಿನ್ನೆ ನೈಟು, ನಿನ್ನೆ ಬೆಳಗ್ಗೆನಾ?
ಮೊನ್ನೆ ಬೆಳಿಗ್ಗೆ
ನಿನ್ನೆ ಬೆಳಗ್ಗೆ ಬಂದು ಧಮಕಿ ಹಾಕಿ ನಿಮ್ಗೆ ಹಾಗ್ ಮಾಡ್ತೀವಿ ಹೀಗ್ ಮಾಡ್ತೀವಿ, ನಮ್ಮ ಅಣ್ಣ ರೌಡಿ ಹಾಗೆ ಹೀಗೆ ಅಂತೆಲ್ಲ ಎಚ್ಚರಿಕೆ ಕೊಟ್ಟು 20 ಜನ ಇದ್ದಾರೆ ಅದು ಇದು ಅಂತೆಲ್ಲ ಎದುರಿಸಿದ್ದಾರೆ.
20 ಜನ ಇದ್ದಾರೆ ನನ್ನ ಜೊತೆ.
ಅದನ್ನ ಮಾತಾಡಕ್ ಬಂದಿದ್ವಿ ನಾವು.
ಏನಾರ ಪ್ರೂಫ್ ಆಯ್ತು ನಿನ್ನ ಹತ್ರ?
ಮೊಬೈಲ್ ತೆಗಿತೀವಿ
ನಾವು PG ಹತ್ರ ಬಂದ್ವಿ.
ಯಾರು ಪ್ರೂಫ್ ಆಯ್ತು ನಿನ್ನ ಹತ್ರ?
ಸ್ವಲ್ಪ ನಿಮ್ಮ ಇಲ್ಲಿ ಲೋಕಲ್ ಸ್ಟೇಷನ್ ಅವ್ರನ್ನ ಕಳ್ಸ್ಕೊಡಕ್ಕಾಗತ್ತಾ ಮೇಡಮ್?
50 ಜನ ಇದ್ದೀರು,
ಇಲ್ಲ, ಇಲ್ಲೇ ಇದ್ದಾರೆ ಮೇಡಮ್.
ಯಾರನ್ನ ಟ್ರಿಗರ್ ಮಾಡಕ್ ಇಷ್ಟಪಡಲ್ಲ.
50 ಜನ ಇದ್ದೀರು.
ಅಂದ್ರೆ ಆ ಹುಡ್ಗ ಇದ್ದಾನೆ, ಕರ್ಸಿದವನಿದ್ದಾನೆ, ಅವ್ರು ಬಂದಿದ್ದವ್ರು ಇಲ್ಲ, ಕರ್ಸಿದವನಿದ್ದಾನೆ. ಹಾ, ಕರ್ಸಿದವ್ರು ಇಲ್ಲೇ ಇದ್ದಾರೆ. ಅಡ್ರೆಸ್ ಹೇಳಿ ಸ್ವಲ್ಪ ಅವ್ರಿಗೆ.
ಹಲೋ, ಓಕೆ,
ಮೇಡಮ್, ಸ್ವಲ್ಪ ಎಮರ್ಜೆನ್ಸಿ ಇದೆ, ಸ್ವಲ್ಪ ಬೇಗ ಬರೋದಕ್ಕೆ ಹೇಳಿ ಮೇಡಮ್.
ಅಣ್ಣದ ಕೇಳಿ ನೀವು அதனால தான் அவளை உங்ககிட்ட என்ன சொல்லிட்டு தமிழ்கிட்ட.
ಅವ್ರು ಬರ್ಬೇಕು ಬ್ರದರ್. ಅವ್ರು
ಹ್ಞೂ
ಅದು ಕೇಂದ್ರಕ್ಕೆ ಪತ್ರ ಬರೆಯುತ್ತೆ, Bengaluru ಇನ ಕೇಂದ್ರಾಡಳಿತ ಪ್ರದೇಶ ಮಾಡ್ಕೊಳ್ಳಿ, Bengaluru ಕರ್ನಾಟಕಕ್ಕೆ ಸೇರಂಗಿಲ್ಲ, ಇಲ್ಲಿ ಜಾಸ್ತಿ ನಾವುಗಳೇ ಇರೋದು, ಹಾಗಾಗಿ ಕೇಂದ್ರಾಡಳಿತ ಪ್ರದೇಶ ಮಾಡ್ಕೊಳ್ಳಿ ಅಂತಾರೆ. ಅವಾಗ ಹೋರಾಟ ಮಾಡಿ Bengaluru ನ ಉಳಿಸ್ಕೊಂಡಿರೋದು ಇವತ್ತು ಕನ್ನಡಿಗರು. ಆ ಇತಿಹಾಸನ ಅವ್ರು ನಿಮ್ಗೆ ಹೇಳಿದ್ದಾರೆ. ತಮಿಳ್ ಬ್ಯಾನರ್ಗಳನ್ನ ಹಾಕೋದು ಕರ್ನಾಟಕದಲ್ಲಿ ಯಾರು ಅಧಿಕಾರ ಕೊಟ್ಟಿದ್ದಾರೆ? ಇದೇ ಕೆಲಸನ ಕನ್ನಡಿಗರು ಬಂದು ತಮಿಳ್ನಾಡು ಕನ್ನಡ ಬ್ಯಾನರ್ ಹಾಕಿದ್ರೆ ನೀವು ಸಹಿಸ್ಕೊಂತೀರಾ?
ಓ, ಇಲ್ಲಿ ಸ್ಟೇಟ್ ಪ್ರಾಬ್ಲಮೇ ಇಲ್ಲ, ಆ ತರ ಇಲ್ಲಿ ಬರಲ್ಲ.
ಹಂಗಂದ್ರೆ ನಿಮಗ್ ಸ್ವಾಭಿಮಾನ ಇದೆ, ನಮಗ್ ಸ್ವಾಭಿಮಾನ ಇಲ್ವಾ?
ಸ್ಟೇಟ್ ಪ್ರಾಬ್ಲಮೇ ಇಲ್ಲ.
ಸ್ಟೇಟ್ ಪ್ರಾಬ್ಲಮ್ ನಮಗೂ ಇಲ್ಲ ರೀ, ನಾವು ಅಣ್ಣ ತಮ್ಮದಿರಾಗೆ ಬದುಕ್ತಾ ಇದೀವಿ ನೋಡಿ.
ಇವ್ರು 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 ಯಾಕೆ ಬಂದು ಆ ತರ?
ಇವತ್ತು ಹೇಳ್ತೀನಿ ಕೇಳಿ, ಇವತ್ತು ನಮ್ಮ ಸಂಘಟನೆಯಲ್ಲೂ ಹಲವಾರು ಮಂದಿ ತಮಿಳಿಗರಿದ್ದಾರೆ.
ಅದಕ್ಕೆ ಬ್ರೋ ನಾನು ಇಷ್ಟು ಇಷ್ಟು ಹರ್ಟ್ ಮಾಡ್ಕೊಡೋದು
ಅವರು ಬಂದು ಕನ್ನಡದ ಕೆಲಸ ಮಾಡ್ತಾ ಇದ್ದಾರೆ, ಆಯ್ತಾ? ನಾವು ಅವ್ರು ಯಾರನ್ನೂ ದೂಷಿಸಲ್ಲ, ಬರೋಂತವ್ರನ್ನೆಲ್ಲ ಬರ್ಮಾಡ್ಕೊಂತೀವಿ, ಯಾರನ್ನೂ ಹೋಗ್ರಿ ಅನ್ನಲ್ಲ.
ಗೊತ್ತು ಬ್ರೋ. ಅದಕ್ಕೆ
ಬಂದಾಗ ನಮ್ಮವರಾಗ ಬದುಕಿ ಅನ್ನೋದು. ನೀವು ಅದನ್ ಬಿಟ್ಟು ದುರಹಂಕಾರ ತೋರ್ಸೋದು, ದಬ್ಬಾಳಿಕೆ ಮಾಡೋದು. ಆ ಹುಡುಗನ್ಗೆ ಯಾವನು ಯಾರ್ರೀ ಅವರು ಎಲ್ಲಿ ಎಂಟಿಗ್ರಿ ಬರ್ಬೇಕಿತ್ತು ಅವರು? ಹಸುರಿಂದ ತಮಿಳ್ನಾಡು ಗಡಿಯಿಂದ ಕರ್ಸ್ಕೊಬೇಕಾ ನೀವು ಇಲ್ಲಿಗೆ? ಒಬ್ಬ ಕನ್ನಡಿಗನ್ಗೆ ಬೆದರಿಕೆ ಹಾಕೋದಕ್ಕೆ ರೂಮ್ ಬಾಕ್ಲಾಕೊಂಡ್ ಬೆದರಿಕೆ ಕೊಡ್ತೀರಾ ಅಂದ್ರೆ ಎಷ್ಟು ಮಟ್ಟಿಗೆ
ಅವ್ನು ನಮ್ಗೆ ಸಪೋರ್ಟ್ ಮಾಡ್ತಾನೆ ಅಂತ ಗೂಂಡಾಯಿಸಮ್ ಮಾಡಕ್ ಏನಾದ್ರು ಕರ್ಸ್ಕೊಂಡ್ರೆ ಹೇಳ್ಬೇಕಂತ ಅವ್ನಿಗೆ.
ಆ ಥರ ಹಾಕಿಲ್ಲ ಬ್ರೋ.
ದಬ್ಬಾಳಿಕೆ ಮಾಡ್ತೀರಾ?
ಅವ್ರು ಒಳಗಡೆ ರೂಮ್ ಒಳಗಡೆ ಒಂದು
ಯಾವನೋ ಒಬ್ಬ ನಾನು ಮಾತಾಡ್ತೀನಿ, ಅವ್ನು ಹೊಡಿತಾನೆ, ನಿಮ್ಗೆ ಯಾರು ಬೇಕು, ಯಾರು ಆಪ್ಷನ್ ಕೊಡ್ತಾ ಇದ್ದೀರಾ ನೀವು ನಮಗ್ ಬಂದು ಇಲ್ಲಿ? ಅಷ್ಟು ಮಟ್ಟಿಗೆ ನಿಮ್ಗಳ ದರ್ಪ ಹೆಚ್ಚಾಗೋಯ್ತಾ?
ಹೇಳಿದ್ರ
ನಿನ್ನೆ ವಾರ್ನಿಂಗ್ ಅಂತೆ ಬ್ರದರ್ ನನಗೆ ಕೊಟ್ಟಿದ್ದವರು. ನೆಕ್ಸ್ಟ್ ಟೈಮ್ ಬಂದ್ರೆ ವಾರ್ನಿಂಗ್ ಕೊಡಲ್ವಂತವ್ರು.
ನಾನು ಯಾರು ಬಂದವರು ಅವ್ರು ಕಾಲ್ ಮಾಡಿ ಕೊಡ್ತೀನಿ. ಏನಾಯ್ತು ಮಾತ್ರ ನೀನು ಕರೆಕ್ಟಾಗಿ ಹೇಳು.
ಅವ್ರನ್ನ ಕರೆಸ್ರಿ, ಯಾರೋ ವಾರ್ನಿಂಗ್ ಕೊಟ್ರಲ್ಲ ಅವ್ರನ್ನ.
ವಾರ್ನಿಂಗ್ ಕೊಟ್ಟವ್ರನ್ನ ಕರ್ಸ್ಕೊಳ್ಳಿ, ಮಾತಾಡೋಣ.
ಜಾಸ್ತಿ ಅದಕ್ಕೇನು ಪ್ರಾಬ್ಲಮ್ ಇಲ್ಲ ಬ್ರೋ. ಅದು ಏನು ಪ್ರಾಬ್ಲಮ್ ಐತೆ ಫಸ್ಟು
ಕರ್ಸಿ ಕರ್ಸಿ.
ನೀವ್ ಹೇಳ್ತಾ ಇರೋದು ಗೊತ್ತಾ, ಫ್ರೆಂಡ್ಶಿಪ್ ಎಲ್ಲ ನಿಮ್ಗೆ.
ಲೈಕ್
ಅಲ್ಲ ರೀ, ಜೊತೆಯಲ್ಲಿ ಇಟ್ಕೊಂಡ್ ತಿನ್ಕೊಂಡ್ ಉಣ್ಕೊಂಡ್ ನೀವುಗಳೇ ಹೆಂಗ್ ಮಾಡ್ರಿ, ಯಾರ್ ನೀ ನಂಬ್ತಾರ ಅವ್ರು?
ನೀನ್ ತಪ್ಪು ತರ ತಿಳ್ಕೊತಾ ಇದ್ಯಾ?
ಬರ್ತೀರಾ ಬದುಕ್ರಿ ಸ್ನೇಹಿತರ ತರ ಇದ್ರಲ್ರಿ, ಇನ್ನೇನ್ರಿ ಬೇಕಿತ್ ನಿಮ್ಗೆ?
ಅವ್ರ ಫ್ಯಾಮಿಲಿ ಪ್ರಾಬ್ಲಮ್ ಗೊತ್ತು ಅಂದ್ರೆ ನಾನು ಅವ್ರಿಗೆ ಹರ್ಟ್ ಮಾಡ್ಕೊಡೋ ಅಂದ್ರೆ ನನ್ನ ಜೊತೆಯಲ್ಲಿ ತಕ್ಕೊಂಡಿರೋದು.
ಅವರು ನಿಮ್ ಬಗ್ಗೆ ಕೆಟ್ಟದೇನು ಹೇಳಿಲ್ರಿ, ಚೆನ್ನಾಗೇ ಇದ್ವಿ ಸರ್ ನಾವು, ನಾನು ಇಷ್ಟೇ ಅಂದಿದ್ದು. ಅದು ಯಾಕೆ ಆ ವ್ಯಕ್ತಿ ಹಂಗ್ ಟ್ರಿಗರ್ ಆಗಿದ್ದಾನೋ ಗೊತ್ತಿಲ್ಲ. ನಾನು ಇವಾಗಲೂ ನಡೀರಿ ಒಳಗಡೆ, ನಾವೇ ಬರ್ತೀವಿ, ನಾವು ಚಿಲ್ಕಾಕಣ ನಡೀರಿ ಅಂದೆ. ಬೇಡ ಸರ್, ತೊಂದರೆ ಕೊಡೋದು ಬೇಡ, ಅದು ಕನ್ನಡಿಗರು ಗುಣ. ಒಬ್ಬ ಕನ್ನಡಿಗ ಯಾರಿಗೂ ತೊಂದರೆ ಕೊಡಕ್ ಇಷ್ಟ ಪಡಲ್ಲ.
ಇವಾಗ ನಾನು ಅದೆಲ್ಲ ಏನು ಕ್ಯಾರೆಕ್ಟರ್ ಬಗ್ಗೆ ನಾನು ಏನೇ ಮಾತಾಡೋದು?
ಅಲ್ಲ, ಹೇಳ್ತಿರೋದಪ್ಪ, ನೀನ್ ಕರ್ಕೊ ಬಂದ್ ಚಿಲ್ಕ ಹಾಕೊಂಡಂಗೆ ಅವರು ಕರ್ಕೊಂಡ್ ಬಂದ್ ನಮ್ನ ಚಿಲ್ಕ ಹಾಕೋಬೋದಿತ್ತು.
ಅರ್ಥ ಆಗ್ತಾ ಬ್ರೋ. ಆದ್ರೆ ಲಾಕ್ ಎಲ್ಲ ಹಾಕಿಲ್ಲ ಬ್ರೋ. ಯಾರು ಯಾರು ಲಾಕ್ ಹಾಕ್ತಾರ
ಏನ್ ಬ್ರದರ್, ಚಿಲ್ಕ ಹಾಕಿಲ್ವಾ ಬಂದಿ ರೂಮಲ್ಲಿ?
ಹಾಕಿದ್ರು, ಲಾಕ್ ಹಾಕೊಂಡೆ ಮಾತಾಡಿದ್ದವ್ರು.
ಬ್ರೋ? ರೂಮಲ್ಲೇ ಒಬ್ರು ಇದ್ದಾರೆ, ಕಾಲ್ ಮಾಡಿ ಕೇಳಿ ನೋಡಿ.
ಆಮೇಲೆ ಇವನು ಮಾತಾಡ್ದ, ಅಲ್ಲಿ ಕೂತ್ಕೊಂಡಿದ್ದಾರೆ ಸಪ್ರೇಟ್, ನಂದು ಆಪೋಸಿಟ್ ಬೆಡ್. ಇಲ್ಲಿಗೆ ಬಂದ್ ಕುತ್ಕೋ ನೀನು, ಇಲ್ಲಿಗೆ ಬಾಗುರು, ನಾನ್ ಕತ್ತಿ ತಿರ್ಗ್ಸಕ್ ಆಗಲ್ಲ. ಕತ್ತಿ ತಿರ್ಗ್ಸಕ್ ಮಾತಾಡಲ್ವಂತೆ, ಬ್ಯಾಕ್ ಸೈಡ್ ಕೂತಿದ್ದೀನಲ್ಲ ನನ್ ಬೆಡ್, ಕತ್ತು ತಿರ್ಗ್ಸಕ್ ಆಗಲ್ಲ ಗುರು, ನನ್ ಮುಂದೆ ಬಂದ್ ಕುತ್ಕೋ ನೀನು,
ಈಗೇನ್ರಿ ನಿಮ್ಮ ದಬ್ಬಾಳಿಕೆ?
ಇಲ್ಲ, ನಾನು ಯಾರು ಬಂದ್ರೆ ನಾನು ಕಾಲ್ ಮಾಡ್ತೀನಿ.
ನನ್ ಮುಂದೆ ಬಂದ್ ಕೂತ್ಕೋ.
ಏನಾಯ್ತು ಅದು ಬಂದು ಹೇಳ್ಕೊಂಡು ಹೋಗ್ಬಿಡು.
ಕರ್ಸಿ ಕರ್ಸಿ, ನಿಮ್ನು ಕರ್ಕೊ ಹೋಗ್ತಾರೆ, ಅವ್ರನ್ನ ಕರ್ಕೊಂಡು ಹೋಗ್ತಾರೆ.
ಆಮೇಲೆ ಏನದು ಏನೋ ಹೇಳ್ದ, ಇನ್ನೊಂದ್ ಎರಡ್ ಮೂರ್ ವರ್ಡ್ಸ್ ಗಳು ಬಂತು.
ಕರ್ಕೊಂಡು ಹೋಗೋದೆಲ್ಲ ಇಲ್ಲ ಬ್ರೋ, ಇಲ್ಲಿ ಏನ್ ಪ್ರಾಬ್ಲಮ್ ಆಯ್ತಾ?
ಪ್ರಾಬ್ಲಮ್ ರೀ, ಒಂದ್ ಜೀವ ಬೆದರಿಕೆ ಇಟ್ಟಿದ್ದೀರಾ, ಪ್ರಾಬ್ಲಮ್ ಅಲ್ವೇನ್ರಿ ಇದು?
ನಾನು ಒಂದ್ ನಿಮಿಷ ಹೇಳ್ತೀನಿ ಇರು.
ಒಬ್ಬ ಅಮಾಯಕನ ಮೇಲೆ ಜೀವ ಬೆದರಿಕೆ ಇಡೋದು ನಿಮ್ಗೆ ತೊಂದರೆ ಅನ್ಸಲ್ವೇನ್ರಿ? ಆ ವ್ಯಕ್ತಿ ಇವತ್ತು ಪೊಲೀಸವ್ರನ್ನ ಎಷ್ಟು ನಂಬ್ತಾರೋ ಗೊತ್ತಿಲ್ಲ, Karnataka Rakshana Vedike ನಂಬಿ ನಮ್ಮನ್ನ ಕರ್ಸಿದ್ದಾರೆ. ನಾವು Karnataka Rakshana Vedike ಯಿಂದ,
ಅಲ್ಲೇ
ಯಾಕೆ ಸುಮ್ಮನೆ ತಪ್ಪಿರೋದು?
ರಕ್ಷಣಾ ವೇದಿಕೆ ಕನ್ನಡ ಹೋರಾಟಗಾರರು ನಾವು.
ನಾನು ಹೇಳ್ತೀನಿ, ನನಗೆ
ಫ್ರೆಂಡ್ ಆಗಿ ಅವ್ರನ್ನೆಲ್ಲ ಕರೆದ್ರು, ನೀವು ಫ್ರೆಂಡ್ ಆಗಿ ಕರೆದ್ರೆ ಪೀಜಿಗೆ.
ಏನ್ ಏಂತಿಗೆ ಬಂದಿದ್ರಿ ನೀವು ಹಾಸ್ಟೆಲ್ಗೆ? ಪಿಜಿಗೆ ಯಾಕೆ ಬಂದಿದ್ರಿ?
ನಾನು ಕರೆದಿದ್ದೀನಿ ಬ್ರೋ, ಅದೊಂದು ಒಂದು ಲಿಮಿಟ್
ಆಮೇಲೆ ಪ್ರೊಟೆಕ್ಟ್ ಕೊಡ್ತಾ
ಬ್ರೋ, ನಮ್ಮ ಹತ್ರ ಅವರೇ ಫ್ರೆಂಡ್ಸ್ ಬ್ರೋ, ನಾವು ಲವ್
ಆಯ್ತು ಬ್ರೋ.
ಹ್ಮ್
ಬರೋದು
ಹುಡುಗರು ಬೇಕಾ ಹೇಳೋ, ನಾನ್ ಕರೆಸ್ತೀನಿ, ಆದ್ರೆ ಹೇಳು.
ಅದ್ರ ಮೇಲೆ ಒಂದು ಲಿಮಿಟ್ ದಾಟಿದ ಮೇಲೆ ಒಂದು
ಹಾ
ಫ್ರೆಂಡ್ ಅಲ್ಲಿ ಯಾವಾಗ
ಹುಡುಗರು ಆದ್ರೆ ಹೇಳು, ಹೊಸೂರಿಂದ ಹುಡುಗರು ಕರೆಸ್ತೀನಿ ನಾನು.
ನಾನು ರೂಮಲ್ಲಿ ಇಲ್ಲ ಅಂದ್ರೆ ರೂಮಲ್ಲಿ ಇನ್ನೊಬ್ಬ ಇರ್ತಾನೆ, ಅವನ ಹತ್ರ ಹೋಗ್ಬಿಟ್ಟು ನಾನು ಬ್ಯಾಕ್ ಸೈಡ್ ಮಾತಾಡ್ತಾನೆ.
ಇವನ್ ಪ್ರೊಟೆಕ್ಷನ್ ನಾನೇನಕ್ಕೆ ತಗೊಂಡ್ ಬದುಕ್ಲಿ?
ಹ್ಮ್
ಅವ್ನು ಬಂದು ನನ್ನ ಹತ್ರ ಹೇಳ್ತಾನೆ, ಬ್ರೋ ಈ ಥರ
ಕರೆಸ್ರಿ ಅವ್ರನ್ನು.
ಹೌದು,
ಹ್ಮ್
ಇಂಥ ದುರಂಕಾರದವ್ರನ್ನೆಲ್ಲ ದಯವಿಟ್ಟು ಸರ್ ನಾನು ಒಂದ್ ಹೇಳ್ತೀನಿ, ನನ್ ಕೆಲಸ ಎಷ್ಟಿದೆ ನಾನು ಅಷ್ಟ ಒಂದ್ ದಿನ ಲೇಟ್ ಆಯ್ತಾ ಬಂದ್ಬಿಟ್ಟು ನಾನೇ
ಈ ತರ ಕರೆಸ್ಬಿಟ್ಟು ಹುಡುಗರಲ್ಲ ಅವಾಜ್ ಹಾಕೋದು ಇದೆಲ್ಲ ಮಾಡಕ್ ನಾವ್ ಯಾರು ಇನ್ನೊಬ್ರು ಇಬ್ರು ಬಂದ್ರಲ್ಲ, ಅವ್ರು ಯಾರು
ಅವ್ರು ಯಾಕೋ
ವಿಚಾರ ಬಟ್ ಈ ಪರ್ಸನ್
ಎದುರ್ಕೊಳಕದು?
ಆಯ್ತು, ಅಲ್ಲಿ ಬಂದು ಏನು ಹೇಳ್ತಾನೆ, ಅವ್ನು ಅವ್ನ ಕೀ ಎತ್ಕೊಂಡು
ಬರ್ತಾರೆ ಜೊತೆಲಿ ಹಾಕೊಂಡು ಓಡಾಡಿದ್ರೆ ನಿಮ್ಗೆ ಗೊತ್ತು ಇದ್ರಲ್ಲ ಏನಾಯ್ತು ಅಂತ ಕುಡ್ಕೊ ಬಂದ
ನಮ್ಗದೆಲ್ಲ
ಅವ್ನು
ಏಕಾಏಕಿ ಬಾಯಿಗೆ ಬಂದಂಗ
ಗೊತ್ತಾಯ್ತ್ರಿ, ನಮ್ಗದೆಲ್ಲ ಗೊತ್ತಾಯ್ತು, ಎಲ್ಲ ಮಾತಾಡಿದೀವಿ ಇಲ್ಲೂನು.
ಇದೇ ಬಂದು ಹೇಳಿದ್ದು.
ನೀವ್ ಬಂದು ಹೆಂಗೆ ರೂಮಲ್ಲಿ ಚಿಲ್ಕ ಹಾಕೊಂಡು ಒಬ್ಬ ಹೊಡಿತೀನಿ ಒಬ್ಬ ಮಾತಾಡ್ತೀನಿ ಯಾರ್ ಬೇಕು ಅಂತ ಆಫರ್ ಕೊಡ್ತೀರಂತಲ್ಲ.
ಇನ್ನೊಂದ್ಸರಿ ಬಂದ್ರೆ ಮಾತಾಡಲ್ವಂತ ಅವ್ರು ನನ್ ಜೊತೆ.
ಹ್ಮ್ ಹ್ಮ್ ಹ್ಮ್
ಯಾವ ತರ ಹೇಳೋದಕ್ಕೂ ಲ್ಯಾಂಗ್ವೇಜ್ ಚೆನ್ನಾಗಿ ಗೊತ್ತಿಲ್ಲ ಬ್ರೋ.
ಧರ್ಮಪುರಕ್ಕೆ ಕರ್ದ ಅವನು, ನಾನು ಹೇಳ್ದೆ ಗೊತ್ತಾ, ನಾನು ಅಲ್ಲಿ ಕರ್ದ ಇಲ್ಲಿ ಕರ್ದ ಅಂತ.
ಇಲ್ಲ, ಬನ್ನಿ ಬನ್ನಿ ಬನ್ನಿ, ಇಲ್ಲೇ ಬನ್ನಿ ನೀವು.
ನಾನು ತಂದೆ ಮನೇಲಿ ಕರ್ಕೊಂಡು ಬರೋಣ ಅಂತ, ಯಾಕಂದ್ರೆ ನಾನು ಅವ್ರ ಹತ್ರ ಹೇಳಿದ್ದೀನಿ
ಇಲ್ಲ ಇಲ್ಲ ಇಲ್ಲ, ಬನ್ನಿ ಇಲ್ಲಿಗೆ ಬನ್ನಿ, ಮಾತಾಡೋಣ ಬನ್ನಿ ಇಲ್ಲಿಗೆ
ನಿಮ್ಮನ್ ಕರ್ಕೊಂಡು ಹೋಗ್ಲಾ ನಾನು
ಪ್ರಾಬ್ಲಮ್ ಏನಂತ. ನನ್ನ ಜೊತೆಲಿ
ಬನ್ನಿ ಬನ್ನಿ. ಯಾರ್ಯಾರು ನೆನೆ ಬಂದಿದ್ರಿ ಬನ್ನಿ, ದಯವಿಟ್ಟು ಬನ್ನಿ.
ಇಲ್ಲ, ಪೊಲೀಸರು ಬರ್ತಾರಲ್ಲ, ಒಟ್ಟಿಗೆ ಹೋಗ್ಬಿಡೋಣ.
ಇಲ್ಲಿ ಇಲ್ಲ ಇಲ್ಲ ಬ್ರೋ, ಇಲ್ಲಿ ಹೋಗ್ಬಿಟ್ಟು ಬರೋಣ ಬ್ರೋ.
ಸ್ವಲ್ಪ ಇಟ್ಕೋಬೇಕು.
ನನ್ನ ಜೊತೆಲಿ ಯಾರನ್ನ ಒಬ್ರು ಬಂದು ಇಲ್ಲಿದ್ದಾರೆ, ನಾನು ಹೇಳಿದ್ದೀನಿ ಅವ್ರ ಹತ್ರ ಏನ್
ಏನಕ್ಕೆ ಕರೆದ್ರು ಅವರು, ಯಾಕೆ ಕರ್ಕೊಂಡು ಹೋದ್ರು, ಯಾಕೆ ಕೆಲ್ಸ ಕೊಟ್ರು
ಹಲೋ,
ಪ್ರಾಬ್ಲಮ್ ಎಕ್ಸ್ಪ್ಲೇನ್ ಮಾಡ್ತಾನೆ ಅಂತ. ನನಗೆ ಕನ್ನಡದಲ್ಲಿ ಹೇಳಕ್ ಬರಲ್ಲ, ಅದೇ ಕಷ್ಟ.
ಒಂದ್ ನಿಮಿಷ ರೀ, ಮಾತಾಡ್ತಿದಾರೆ ನೋಡಿ, ಅವ್ರ ಹತ್ರ ಮಾತಾಡಿ. ಯಾರಿದಾರ ಅವ್ರನ್ನ ಇಲ್ಲೇ ಕರ್ಸ್ಕೊಳ್ಳಿ.
ನಾನ್ ಪ್ರಶ್ನೆ ಕೇಳ್ತಾ ಇಲ್ಲ, ಅವ್ರು ಸಾವಿರ ಲವ್ ಮಾಡ್ಲಿ.
ನಿಮ್ ಲೈಫ್ ಬಗ್ಗೆ ನೀವು ಥಿಂಕ್ ಮಾಡ್ದಂಗ ಅವ್ನ ಲೈಫ್ ಬಗ್ಗೆ ಥಿಂಕ್ ಮಾಡಕ್ ಆಗ್ತಾ ಇರ್ಲಿಲ್ವಾ? ಅದ್ ಯಾವನ ಇಬ್ರನ್ನ ಕರ್ಕೊ ಬಂದ್ ಕೂತ್ಕೊಳ್ಳೋದ?
ನಾನು ಮಾಡಿದ್ದೀನಿ, ಅದಕ್ಕೆ ನಾನು ಅದು ಬಿಟ್ಬಿಡ್ರಿ, ಅದಕ್ಕೆ ನಾನು ಹೇಳಿದ್ದು.
ಅದನ್ನ ಏನ್ ತಿಂಗ್ಳಿ ಬಿಡ್ಬೇಕು? ಅದೇ ತಾನೇ ವಿಶ್ವ ಆಗಿರೋದು. ಇಷ್ಟನ್ನೇ ಬಿಟ್ಬಿಟ್ಟು ಮಾತಾಡಿ ಅಂದ್ರೆ
ಸರಿ, ನಾಳೆ ಕರೆಯಿಲ್ಲ ನಮ್ಗೇನಾದ್ರೂ ಆದ್ರೆ
ಇವಾಗ ಹೇಳಕ್ ಕೇಳಪ್ಪ, ನೀನ್ ತಮಿಳ್ನಾಡಲ್ಲಿ ಇರ್ತೀಯ, ನೀನ್ ತಮಿಳ್ನಾಡ್ಗೆ ಹೇಳಕ್ ಕೇಳಿಲ್ಲ.
ಅದೇ ಬಿಡಿ ಬ್ರೋ.
ಕರ್ನಾಟಕದಿಂದ ಯಾರನ್ನೋ ಕರ್ಕೊಬಂದ್ ನೀನು ಚಿಲ್ಕ ಹಾಕ್ಬಿಟ್ಟು ಮಾತಾಡ್ರೆ ನಿಮ್ಮವ್ರು ಬಿಟ್ಬಿಡ್ತಾರ ಅಲ್ಲಿ? ಅಲ್ಲೇ ಹೇಳ್ತಾ ಅಲ್ವಾ, ಎದುರುಗಡೆ ಹೇಳ್ತಾ ಅಲ್ವಾ?
ಹಾಕ್ತಾನೆ ಇದ್ ಮಾಡ್ತಿಲ್ಲ,
ಆಗ್ತಿಲ್ಲ ಬ್ರೋ.
ಬಾಗ್ಲು ತೆಗ್ದಿದ್ರಿ?
ಫೋಟೋ ಸಮೇತ ಕಳ್ಸಿದೀನಿ ನಾನು.
ಬಾಗ್ಲು ತೆಗ್ದಿದ್ರಾ?
ಡೋರ್ ಓಪನ್ ಮಾಡಿದ್ದಾರೆ, ಡೋರ್ ಲಾಕ್ ಇದು ಮಾಡಿಲ್ಲ, ಲಾಕೆಲ್ಲ ಮಾಡಿಲ್ಲ.
ಬಾಕ್ಲು ತೆಗ್ದಿದ್
ಲಾಕ್ ಮಾಡಿಲ್ಲ. ಏನ್ ಮಾತಾಡೋದು ನಿಮ್ಮ ಹುಡುಗರು?
ಬಂದು ಕುತ್ಕೊಂಡವ್ರು, ಅವ್ರು ಹೋಗ್ಬಿಟ್ಟವ್ರು. ಕರೆಸ್ಬಿಟ್ಟು ಲೈಕ್ ನಾವು ಏನ್ ಮಾಡಿದ್ದೀರೋ
ಏ ಸರಿ, ಇದೆಲ್ಲ ಮಾತಾಡಿದ್ರೆ ದೊಡ್ಡದಾಯ್ತು, ಒಳಗಡೆ ಬಪ್ಪ.
ಫಸ್ಟ್.
ಏಯ್, ಯಾರ್ದಪ್ಪ, ಯಾರಪ್ಪ ಹುಡುಗ, ಯಾರ ಲೈಫಪ್ಪ ನಿಂದು? ಒಬ್ಬೊಂದು ಲೈಫ್ ಇಷ್ಟೊಂದು ಯಾರ್ದು ಲೈಫ್ ಅಲ್ವಾ? ಇವ್ರದ್ದು ಯಾರ್ದು ಲೈಫ್ ಅಲ್ವಾ? ನಾವೇಂತಿಗೆ ಇವತ್ತು ಬಂದಿರೋದು ಇಲ್ಲಿ? ಒಬ್ಬ ಹುಡುಗಂಗೆ ಅಷ್ಟು ಕಷ್ಟ ಕೊಟ್ಟಿದ್ದೀರಾ ಅನ್ನೋದಕ್ಕೆ ಬಂದಿರೋದು. ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಗೆಳೆಯ ಕನ್ನಡಿಗ ಸಂತೋಷ್. ಏನಿವತ್ತು ಹೆಣ್ಣೂರು ಕ್ರಾಸ್ನಲ್ಲಿರುವಂಥ ನನ್ನ ಸ್ನೇಹಿತರೊಬ್ರು ಕರೆ ಮಾಡ್ತಾರೆ ನನಗೆ ನಿನ್ನೆ. ನನಗೆ ಸಾಕಷ್ಟು ತೊಂದರೆ ಆಗ್ತಾ ಇದೆ. ಒಬ್ಬ ಹುಡುಗ ಎಲ್ಲೆಲ್ಲಿಂದ ನಾವು ಹೊಸೂರಿಂದೆಲ್ಲ ಕರೆಸಿ ಎದುರಿಸ್ತಾನೆ, ಬೆದರಿಕೆ ಇಡ್ತಾನೆ ಹಾಸ್ಟೆಲಲ್ಲಿ, ಬೇರೆ ಬೇರೆ ರಾಜ್ಯದಿಂದ ಹುಡುಗರೆಲ್ಲ ಕರೆಸಿ ಎದುರಿಸ್ತಾ ಇದ್ದಾನೆ ಹಂಗೆ ಅಂತೆಲ್ಲ ಹೇಳಿದ್ರು. ನಾನೆಲ್ಲೋ ಯಾವುದೋ ಚಿಕ್ಕ ವಿಚಾರ ಅನ್ಕೊಂಡು ಸುಮ್ಮನೆ ಅದೇ. ಮತ್ತೆ ರಾತ್ರಿ ಅದೇ ರೀತಿ ನಡೆದಾಗ ಮತ್ತೆ ಇವತ್ತು ಬೆಳಗ್ಗೆ ಕರೆ ಮಾಡಿ ನನಗೆ ತೊಂದರೆ ಆಗಿದೆ, ದಯವಿಟ್ಟು ಬನ್ನಿ ಅಂತ ಕರೆದ್ರು. ನನಗೆ ಒಂದ್ ಕಡೆ ಅನ್ಸಿದ್ದು, ಇವತ್ತು ಜನ ಪೊಲೀಸ್ ಇಲಾಖೆಯನ್ನ ಎಷ್ಟು ನಂಬ್ತಾರೋ ಅದಕ್ಕಿಂತ ಹತ್ತರಷ್ಟು ಹೆಚ್ಚಾಗಿ Karnataka Rakshana Vedike ಯನ್ನ ನಂಬಿ, ನಮ್ಮನ್ನ ನಂಬಿ ನಮ್ಗೆ ಕರೆ ಮಾಡಿದಾಗ ಆ ಜಾಗಕ್ಕೆ ನಾವು ಹೋಗ್ಬೇಕು, ಅವ್ರಿಗೆ ನ್ಯಾಯ ಕೊಡ್ಸೋಂಥ ರೀತಿ ನಾವು ಕೆಲಸ ಮಾಡ್ಬೇಕು ಅಂತ ಅನಿಸ್ತು. ಹಾಗಾಗಿ ನಾವಿಲ್ಲಿ ಬಂದ್ವಿ. ಆ ವ್ಯಕ್ತಿನೂ ಇಲ್ಲೇ ಇದ್ದಾನೆ. ಆ ವ್ಯಕ್ತಿಗೂ ನಾವು ವಿಚಾರ ಮುಟ್ಟಿದ್ವಿ, ಹೇಗಿರ್ಬೇಕು ಕರ್ನಾಟಕದಲ್ಲಿ, ಹೇಗ್ ಬದುಕಬೇಕು ಎಲ್ಲ ತಿಳಿಸಿದ್ವಿ. ನಾವು ಕಂಪ್ಲೇಂಟ್ ಮಾಡೋಣ ಅಂತಾನೆ ಆಕ್ಚುಲಿ ಇದ್ದಿದ್ದು. ಆದ್ರೆ ಒಬ್ಬ ವಿದ್ಯಾರ್ಥಿ ಆತ, ಆ ವಿದ್ಯಾರ್ಥಿ ಆಗಿರೋದ್ರಿಂದ ಅವನ ಹತ್ರ ಒಂದು ಮುಚ್ಚಳಿಕೆ ಪತ್ರವನ್ನ ಬರ್ಸ್ಕೊಂಡು, ಕ್ಷಮಾಪಣೆ ಪತ್ರವನ್ನ ಬರ್ಸ್ಕೊಂಡು ಇನ್ನೆಂದೂ ಆ ವ್ಯಕ್ತಿಗೆ ತೊಂದರೆ ಕೊಡಲ್ಲ ಅನ್ನುವಂಥದ್ದನ್ನ ಇಲ್ಲಿ ಉಲ್ಲೇಖ ಮಾಡಿಸಿ ನಂತರ ನಾವು ಅಲ್ಲಿಂದ ಹೊರಡ್ತಾ ಇದೀವಿ. ಅದಕ್ಕೂ ಮುಂಚೆ ಆ ವ್ಯಕ್ತಿ ಇಲ್ಲೇ ಇದ್ದಾರೆ, ತೊಂದರೆಗಾದಂತ ವ್ಯಕ್ತಿ ಇಲ್ಲೇ ಇದ್ದಾರೆ. ಬನ್ನಿ, ಅವ್ರೇನ್ ಹೇಳ್ತಾರೆ ಕೇಳೋಣ.
ಈ ತರ ಸಪೋರ್ಟ್ ಮಾಡಬೇಕು ನಮ್ಮ ಕನ್ನಡಿಗರಿಗೆ, ಅದು ನಮ್ಮ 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 ಜನಗಳಿಗೆ. ಇದು ತುಂಬಾ ಹೆಲ್ಪ್ ಆಯ್ತು ನನಗೆ. ಎಸ್ಪೆಷಲಿ ಒಂದು ಪೊಲೀಸ್ ಹತ್ರ ಹೋಗ್ಬಿಟ್ಟು ಒಬ್ರು ಲೈಫ್ ಹಾಳು ಮಾಡೋದ್ಕಿಂತ ನಮ್ಮಲ್ಲೇ ಒಂದು ಸೆಕ್ಯೂರ್ನೆಸ್ ಇದ್ರೆ ಯೂತ್ ಅಲ್ಲಿ, ಇದು ತುಂಬಾ ಇಷ್ಟ ಆಯ್ತು ನನಗಿದು.
ಹಾಗೆ ಇಲ್ಲಿ ಈ ವ್ಯಕ್ತಿ ಇದ್ದಾರೆ, ದಯವಿಟ್ಟು ಕ್ಷಮೆ ಕೇಳ್ಬಿಡಪ್ಪ ನೀನು.
ಓಕೆ, ಸಾರಿ.
ಕನ್ನಡದಲ್ಲೇ ಕೇಳಿ ಇನ್ನೊಂದ್ಸಲ.
ಇನ್ನೊಂದ್ಸಲ.
ನಾನು ಈ ರೀತಿ ತಪ್ಪು ಮಾಡಲ್ಲ.
ನಾ ಈ ರೀತಿ ತಪ್ಪು ಮಾಡಲ್ಲ.
ಈಗಾಗಲೇ ಸೈನ್ ಹಾಕೊಟ್ಟಿದ್ದೀರಾ. ಇದೇನಾದ್ರೂ ನೀವು ಮತ್ತೆ ಮಾಡ್ತಂದ್ರೆ ಇದು ನೇರವಾಗಿ ಪೊಲೀಸ್ ಸ್ಟೇಷನ್ಗೆ ಹೋಗುತ್ತೆ. ಕನ್ನಡಿಗರ ಜೊತೆ ಕನ್ನಡಿಗರಾಗೆ ಬದುಕಿ. ನಾವು ಅಷ್ಟನ್ನೇ ನಿಮ್ಮ ಹತ್ರ ಕೇಳೋದು. ನಿಮ್ಮ ಆಸ್ತಿ ಕೊಡಿ, ನೀವು ಅದ್ ಕೊಡಿ ಇದ್ ಕೊಡಿ, ನಾವೇನು ಕೇಳಲ್ಲ. ಕನ್ನಡಿಗರಲ್ಲಿ ಕನ್ನಡಿಗರ ಜೊತೆ ಕನ್ನಡಿಗರಾಗಿ ಬದುಕಿ ಕರ್ನಾಟಕದಲ್ಲಿ. ಇನ್ನೊಂದ್ಸಲ ಯಾರೋ ಹೊಸೂರಿಂದ ಬಂದ್ರು ಹೋದ್ರು ಅವೆಲ್ಲ ಇಲ್ಲಿ ನಡೆಯಲ್ಲ, ಸರಿನಾ? ಬರ್ಬಾರ್ದು ಇನ್ನೊಂದ್ಸಲ ಯಾರೋ ಆ ಥರ. ಬದ್ಕಕ್ ಬರ್ತೀರಾ ಬರ್ರಿ, ಗೂಂಡಾಗಿರಿ ಮಾಡೋದಕ್ಕೆ ಇಲ್ಲಿಗೆ ಬರ್ಬಾರ್ರಿ.